ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಛಾಯಾ. ಇವತ್ತಿನ ಸಂಚಿಕೆಯಲ್ಲಿ ನಾವು ಒಂದು ಸೂಪರ್ ಡ್ರಿಂಕ್ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಯಾವುದಪ್ಪ ಸೂಪರ್ ಡ್ರಿಂಕ್ ಅಂತಂದರೆ ಟೀ ಅಥವಾ ಚಹಾ. ಇದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇದ್ದಿದ್ದೇನಲ್ಲ, ಆದರೆ ಯಾವಾಗ ಬ್ರಿಟಿಷರು ಬಂದೋದ್ರಲ್ಲ ಆಗಿಂದ ಈ ಒಂದು ಟೀ ಸಂಪ್ರದಾಯ ನಮ್ಮ ದೇಶದಲ್ಲಿ ಹುಟ್ಕೊಂತ ಹೋಯಿತು. ಇದು ಒಂದು ಬ್ರಿಟಿಷರು ಬಿಟ್ಟೋದಂತಹ ಬಳುವಳಿ ಅಂತಲೇ ಹೇಳ್ಬೋದು. ಇದನ್ನ ಬೊಟಾನಿ ಇದರ ಬೊಟಾನಿಕಲ್ ನೇಮ್ ಬಂದು ಕೆಮೆಲಿಯಾ ಸಿನೆನ್ಸಿಸ್ ಅಂತ. ಚಹಾ ಅಥವಾ ಟೀ ಅಂದರೆ ಎಲ್ರಿಗೂ ಇಷ್ಟನೇ. ಬ್ರೇಕ್ಫಾಸ್ಟ್ ಆದ ನಂತರ ಸೇವನೆ ಮಾಡುವಂಥದ್ದು, ಬೇಜಾರಾದರೆ ಒಂದು ಚರ್ಚೆ ಮಾಡಲಿಕ್ಕೆ ಅಥವಾ ಏನೋ ಒಂದು ಟೀ ಅಂತ ಒಂದು ಸೇವನೆ ಮಾಡೋದು, ಸ್ನ್ಯಾಕ್ ಟೈಮಲ್ಲಿ ಸೇವನೆ ಮಾಡೋದನ್ನು ನಾವು ನೋಡ್ತಾ ಬಂದಿರುವಂಥದ್ದು. ನಮ್ಮ ayurveda ಶಾಸ್ತ್ರದಲ್ಲಿ ಇದನ್ನು ಹೇಗೆ ಸೇವನೆ ಮಾಡಬೇಕು ಅಥವಾ ಯಾವ ರೀತಿ ತಯಾರಿ ಮಾಡಬೇಕು, ಅಥವಾ ಈ ಟೀ ಸೇವನೆಯಿಂದ ಸರಿಯಾಗಿ ಪ್ರಿಪೇರ್ ಮಾಡದೆ ಈ ಟೀ ಸೇವನೆ ಮಾಡಿದರೆ ಯಾವೆಲ್ಲ ಒಂದು ದುಷ್ಪರಿಣಾಮಗಳಿದೆ, ಇದೆಲ್ಲದ್ರ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡ್ಕೊತ ಹೋಗೋಣ. ಆದರೆ ಅದ್ರ ಜೊತೆಗೆ ಇದನ್ನು ನಾವು ಹೇಗೆ ಸೇವನೆ ಮಾಡಬೇಕು, ಟೀ ಬಿಡಬೇಕು ಅಂತಂದರೆ ನಮ್ಮ ayurveda ಪ್ರಕಾರ ಏನೆಲ್ಲ ಗೈಡ್ಲೈನ್ಸ್ ಹೇಳಿರುವಂಥದ್ದು, ಗ್ರೀನ್ ಟೀ ಸೇವನೆ ಮಾಡಬೇಕು ಅಂದರೆ ಹೇಗೆ ಸೇವನೆ ಮಾಡಬೇಕು, ಟೀ ಬ್ಯಾಗ್ ಬಳಕೆ ಮಾಡೋರಾದರೆ ಇದು ಯಾವ ರೀತಿಯಾಗಿ ಪ್ರಿಪೇರ್ ಮಾಡಿ ಟೀ ಬ್ಯಾಗ್ನ ನಾವು ಸೇವನೆ ಮಾಡ್ಬೋದು, ಎಷ್ಟು ಟೀ ನಾವು ಸೇವನೆ ಮಾಡಬೇಕು, ಎಲ್ಲದರ ಬಗ್ಗೆ ನಾವು ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊತಾ ಹೋಗೋಣ ವೀಕ್ಷಕರೇ. ಮೊದಲನೇದಾಗಿ ಟೀ ಮಾಡುವ ವಿಧಾನ. ಜನರಲ್ ಆಗಿ ಏನು ಮಾಡ್ತೀವಿ ನಾವೆಲ್ಲ, ಟೀ ಹೇಗೆ ಪ್ರಿಪೇರ್ ಮಾಡ್ತೀವಿ? ಚೆನ್ನಾಗಿ ನೀರನ್ನು ಕುದಿಸಿ ಟೀ ಸೊಪ್ಪನ್ನು ಹಾಕಿ ಮತ್ತೆ ಕುದಿಸ್ತೀವಿ ಅಲ್ವಾ? ಆ ಚೆನ್ನಾಗಿ ಕುದ್ದಂತಹ ಆ ಟೀ ಸೊಪ್ಪಿನಿರುವಂತಹ ನೀರೇನಿರುತ್ತಲ್ಲ ಅದಕ್ಕೆ ನಾವು ಸಕ್ಕರೆ ಹಾಲನ್ನು ಮಿಶ್ರಣ ಮಾಡಿ ಮತ್ತೆ ಕುದಿಸ್ತೀವಿ. ಈ ರೀತಿಯಾಗಿ ಕುದಿಸ್ತಾ ಬಂದಾಗ ಏನಾಗುತ್ತೆ, ಟೀನಲ್ಲಿರುವಂತಹ ಅಥವಾ ಸೊಪ್ಪಿನಲ್ಲಿರುವಂತಹ ಟ್ಯಾನಿನ್ ಆ್ಯಂಡ್ ಕೆಫಿನ್ ಕೂಡ ಆ ನೀರಿನಲ್ಲಿ ಅಂಶ ಬಿಟ್ಕೊಳ್ಳಿಕ್ಕೆ ಶುರುವಾಗುತ್ತೆ. ಈ ಟ್ಯಾನಿನ್ ಆ್ಯಂಡ್ ಕೆಫಿನ್ ಏನಿದೆಯಲ್ಲ ಇದು ನಮ್ಮ ಜೀರ್ಣಕ್ರಿಯೆಗೆ ಬಹಳನೇ ಒಂದು ಹೆವಿಯಾಗಿರುವಂಥದ್ದು ಒಂದು. ಇದನ್ನು ನಾವು ಕುದಿಸ್ತಾ ಹೋದರೆ ಏನಾಗುತ್ತೆ, ಅದು ಒಂದು ರೀತಿಯಾದ ಗಟ್ಟಿಯಾಗಿ ಫಾರ್ಮ್ ಆಗುತ್ತೆ, ಅದು ಕೂಡ ಒಳ್ಳೆಯದಲ್ಲ. ಮತ್ತು ಇದು ಕಷಾಯ ರಸ ಕನ್ವರ್ಟ್ ಆಗಿಬಿಡುತ್ತೆ ಜಾಸ್ತಿ ಕುದಿಸಿ ಕುದಿಸಿ ಹಿಂಗೆ ಮಾಡೋದ್ರಿಂದ, ಅದು ಕೂಡ ಇದರಿಂದ ಏನು ನಮಗೆ ಪ್ರಯೋಜನ ಸಿಗೋದಿಲ್ಲ. ಇನ್ನು ವಿದೇಶಗಳಲ್ಲಿ ಹೇಗೆ ಟೀ ಪ್ರಿಪೇರ್ ಮಾಡ್ತಾರೆ ಅಂತ ನಾವು ನೋಡೋದಾದರೆ, ಇದನ್ನು ಹೇಗೆ ಮಾಡ್ತಾರೆ, ಚೆನ್ನಾಗಿ ನೀರು ಕುದಿಸಿ ಅದಕ್ಕೆ ಟೀ ಬ್ಯಾಗ್ನ ಸ್ವಲ್ಪ ಸ್ವಲ್ಪ ಸಮಯ ತನಕ ಡಿಪ್ ಡಿಪ್ ಮಾಡ್ತಾರೆ. ಎಲ್ಲಿವರೆಗೂ ಆ ಆ ಟೀ ಬ್ಯಾಗ್ನಲ್ಲಿ ಇರುವಂಥ ಸ್ವಾದ ಚೆನ್ನಾಗಿ ಬಿಡೋ ತನಕ ಮಾತ್ರ ಡಿಪ್ ಮಾಡಿ ಆ ಟೀ ಬ್ಯಾಗ್ನ ಎತ್ತಿಡುವಂಥದ್ದು. ತದನಂತರ ಅದಕ್ಕೆ ಸಕ್ಕರೆಯನ್ನು ಹಾಲು ಮತ್ತು ಮಿಶ್ರಣ ಮಾಡಿ ಸೇವನೆ ಮಾಡುವಂಥದ್ದು. ಇನ್ನು ಇದರ ಸೇವನೆ ಮಾಡೋದ್ರಿಂದ ಯಾವೆಲ್ಲ ಪರಿಣಾಮಗಳಾಗತ್ತೆ ಅಂತ ನಾವು ನೋಡ್ತಾ ಹೋದರೆ, ಸಾಮಾನ್ಯವಾಗಿ ಕೆಲವರು ಅಭ್ಯಾಸ ಮಾಡ್ಕೊಂಡಿರ್ತಾರೆ, ಒಂದು ನಾಲ್ಕರಿಂದ ಐದು ಕಪ್ ಆದರೂ ಒಂದು ದಿನಕ್ಕೆ ಟೀ ಸೇವನೆ ಮಾಡುವ ಮಾಡುವಂಥದ್ದು. ಹೀಗೆ ಮಾಡ್ತಾ ಹೋದರೆ ಏನಾಗುತ್ತೆ, ದೇಹದಲ್ಲಿ ಪಿತ್ತ ಜಾಸ್ತಿ ಆಗುತ್ತೆ, ಪಿತ್ತವರ್ಧಕ ಅಂತ ಹೇಳುವಂಥದ್ದು. ಅಂದರೆ ದೇಹದಲ್ಲಿ ಅಸಿಡಿಟಿ ಜಾಸ್ತಿ ಆಗುವಂಥದ್ದು, ಹಸಿವೆ ಕಡಿಮೆ ಆಗುವಂಥದ್ದು. ಊಟ ಮಾಡುವ ಸಮಯದಲ್ಲಿ ನಾವು ಏನಾದರೂ ಟೀ ಸೇವನೆ ಮಾಡಿದ್ರೆ ಏನಾಗುತ್ತೆ, ಊಟ ಮಾಡಲಿಕ್ಕೆ ಮನಸ್ಸೇ ಇಲ್ಲದೆ ಆಗುವಂಥದ್ದು. ಇದು ನಮ್ಮ ದೇಹದಲ್ಲಿ ಗ್ಯಾಸ್ಟ್ರಿಕ್ ಜ್ಯೂಸಸ್ನ ಕಡಿಮೆ ಮಾಡುತ್ತೆ, ಜೊತೆಗೆ ಲಿವರ್ ಮೇಲೂ ಕೂಡ ಸಾಕಷ್ಟು ಪರಿಣಾಮ ಬೀಳು ಬೀರುವಂಥದ್ದು. ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಅಫೆಕ್ಟ್ ಮಾಡೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಸರಿಯಾಗಿ ಆಗದೆ ನಮ್ಮ ದೇಹದಲ್ಲಿ ಆಮದೋಷ ಹೆಚ್ಚಾಗಿ ಅಗ್ನಿಯನ್ನು ಕಡಿಮೆ ಮಾಡಿ ನಂತರ ಏನಾಗುತ್ತೆ, ಇದು ಸಾಕಷ್ಟು ಒಂದು ಕಾಯಿಲೆಗಳಿಗೆ ಕಾರಣವಾಗುತ್ತೆ. ಹಾಗಾಗಿ ಇದನ್ನು ನಾವು ಸರಿಯಾದ ಒಂದು ರೀತಿಯಲ್ಲಿ ಸೇವನೆ ಮಾಡಬೇಕು. ಜೊತೆಗೆ ಇದು ನಮ್ಮ ದೇಹದಲ್ಲಿ ಕೂಡ ಏನು ಮಾಡುತ್ತೆ, ರೂಕ್ಷತೆಯನ್ನು ಉಂಟು ಮಾಡುತ್ತೆ, ಡ್ರೈನೆಸ್ ಉಂಟು ಮಾಡುತ್ತೆ. ಇಷ್ಟು ನಾಲ್ಕರಿಂದ ಐದು ಕಪ್ ದಿನನಿತ್ಯ ನೀವು ಸೇವನೆ ಮಾಡ್ತಾ ಬಂದರೆ ನಿದ್ರಾಹೀನತೆ ಆಗುತ್ತೆ, ಇನ್ಸೋಮ್ನಿಯಾ ಅಂತ ಹೇಳ್ತೀವಿ, ಹೆಡ್ಡೇಕು, ರೆಸ್ಟ್ಲೆಸ್ನೆಸ್ಸು ಎಲ್ಲ ಒಂದು ಕಾಯಿಲೆಗಳಿಗೂ ಕೂಡ ಒಂದು ಕಾರಣ ಆಗುವಂಥದ್ದು. ಕೆಲವ್ರು ಏನು ಮಾಡ್ತಾರೆ, ಇದು ಆಫ್ಟರ್ ಬ್ರೇಕ್ಫಾಸ್ಟ್ ಟೀ ಸೇವನೆ ಮಾಡೋದ್ರಿಂದ ನಾವು ಸೇವಿಸಿದಂತಹ ಆಹಾರ ಏನಿರುತ್ತಲ್ಲ ಅದು ಸರಿಯಾಗಿ ಅಬ್ಸಾರ್ಪ್ಷನ್ ಆಗಲ್ಲ. ಯಾಕೆಂದರೆ ಟ್ಯಾನಿನ್ ಅಂಶದಿಂದ ಈ ಐರನ್ ಏನಿರುತ್ತಲ್ಲ ಅಬ್ಸಾರ್ಪ್ಷನ್, ನಮ್ಮ ಆಹಾರದಲ್ಲಿರುವಂಥ ಐರನ್ ಸರಿಯಾಗಿ ಅಬ್ಸಾರ್ಪ್ಷನ್ ಕೂಡ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್ ನಾನು ಹೇಳಿದೆ ಫೋರ್ ಟು ಫೈವ್ ಕಪ್ಸ್ ತನಕ ನೀವು ಸೇವನೆ ಮಾಡ್ತಾ ಹೋಗಿ ಹೋಗ್ತಿರ್ಬೋದು. ಫಾರ್ ಎಕ್ಸಾಂಪಲ್ ಒಂದು ಕಪ್ ಟೀನಲ್ಲೇ ಕೂಡ ಏನಾಗುತ್ತೆ, ನಿಮ್ಗೆ almost forty to fifty calories ತನಕ ಇದೆ. ನೀವು four to five cups tea ನೀವು ಸೇವನೆ ಮಾಡಿದ್ರೆ ಆಲ್ಮೋಸ್ಟ್ ಒಂದು one fifty to two hundred calories ನೀವು ದೇಹದಲ್ಲಿ ವಿತ್ ಶುಗರ್ ನೀವು ಸೇವನೆ ಮಾಡ್ತಾ ಹೋದರೆ ನಿಮ್ಗೆ ಎಷ್ಟು ಕ್ಯಾಲರೀಸ್ ದೇಹದಲ್ಲಿ ಸೇರ್ಕೊಳ್ತಾ ಹೋಗುತ್ತೆ. ಕೆಲವರು ಅನ್ಕೋತಾ ಇರ್ತಾರೆ, ನೋ ನಾನು ಅಷ್ಟೊಂದು ಆಹಾರ ಸೇವನೆನೇ ಮಾಡೋದಿಲ್ಲ, ಆದರೂ ನನ್ನ ತೂಕ ಕಡಿಮೆ ಆಗ್ತಿಲ್ಲ ಅಂತ. Because you are consuming so much of calories without taking a proper food, ನಿಮಗೆ ತೂಕ ಜಾಸ್ತಿ ಆಗಲಿಕ್ಕೂ ಕೂಡ ಇದು ಒಂದು ಕಾರಣ ಕಾರಣ ಅಂತಲೇ ಹೇಳ್ಬೋದು. ಇನ್ನು ಕೆಲವರು ಅಭ್ಯಾಸ ಮಾಡ್ಕೊಂಡಿರ್ತಾರೆ ಹೊರಗಡೆ ಔಟ್ಸೈಡ್ ಟೀ ಕುಡಿಬೇಕು ಅಂತ. ಫಾರ್ ಎಕ್ಸಾಂಪಲ್ ಹೋಟ್ಲ್ಗಳಿರ್ಬೋದು, ಸ್ಟಾಲ್ಗಳಲ್ಲಿರ್ಬೋದು. ಅಲ್ಲಿ ಏನಾಗುತ್ತೆ ವೀಕ್ಷಕರೇ, ಟೀನ ಒಂದ್ಸಲ ಕುದಿಸೋದಿಲ್ಲ, ಪದೇ ಪದೇ ಅದೇ ಸೊಪ್ಪಿನಲ್ಲಿ ಟೀನ ಕುದಿಸ್ತಾ ಹೋಗ್ತಾರೆ. ಆವಾಗ ಏನಾಗುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ಟ್ಯಾನಿನ್ ಆ್ಯಂಡ್ ಕೆಫಿನ್ ರಿಲೀಸ್ ಆಗಿಬಿಡುತ್ತೆ. That is again causing lot of disadvantages. ಅದು ಒಂದಾದರೆ, ಮತ್ತು ಪಾತ್ರೆ ಕೂಡ ನಿಮಗೆ ಪದೇ ಪದೇ ತೊಳಿತಾ ಅದೇ ಪಾತ್ರೆನಲ್ಲಿ ಮಾಡ್ತಾ ಹೋಗೋದ್ರಿಂದ ಅದ್ರ ಟ್ಯಾನಿನ್ ಕೆಫಿನ್ ಶೇಖರಣೆ ಕೂಡ ಹೆಚ್ಚಾಗಿ ಹೋಗ್ತಾ ಇರುವಂಥದ್ದು. ಜೊತೆಲಿ ಸಾಕಷ್ಟು ಸ್ಟಾಲ್ಗಳಲ್ಲಿ ಕೂಡ ಪ್ಲಾಸ್ಟಿಕ್ ಕಪ್ನಲ್ಲಿ ಟೀನ ಕೊಡುವಂಥದ್ದು, ಅದು ಕೂಡ ಅದರದ್ದೇ ಆದಂತಹ ಸೈಡ್ ಎಫೆಕ್ಟ್ಸ್ ಇರೋದನ್ನು ನಾವು ನೋಡ್ಬೋದು.